Hi hello, welcome back to my channel ಅರುಂಧತಿ ಕಲ್ಯಾಣ ಭಾಗ 14. ಇನ್ನು ಕೆಲವರು ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಪ್ಲೀಸ್. ಆರು ಅರ್ಜುನ್ ನೋಡಿ, ನೀವು ಯಾರು? ಅರ್ಜುನ್, ನಾನು ನಿನ್ನ ಗಂಡ, ಹೆಸರು ಅರ್ಜುನ್ ಅಂತ, ಉದ್ಯೋಗ ಸಾಫ್ಟ್ವೇರ್ ಇಂಜಿನಿಯರ್, ಅಂದರೆ ಸಾಫ್ಟ್ವೇರ್ ಡೆವಲಪರ್ ಮಾಡಿಕೊಡ್ತೀನಿ. ಸಾಕಾ, ಈಗ ಮಲ್ಗೆ ಪ್ಲೀಸ್ ಕಣೆ. ಸುತ್ತಲೂ ನೋಡಿದಾಗ ಅದು ಅರ್ಜುನ್ ಮನೆ, ತಾನಿರುವುದು ಅರ್ಜುನ್ ಮನೆಯಲ್ಲಿ ಅಂತ ತಿಳಿದು ಅಲ್ಲೇ ಗೋಡೆಗೆ ತಲೆಯಿಟ್ಟು ಕುಳಿತುಕೊಂಡಾಗ ಅರ್ಜುನ್ ಮಾತನಾಡಿಸಲು ಬಂದನು. ಅವನಿಗೆ ಕೈಯಲ್ಲೇ ಸುಮ್ಮನಿರುವಂತೆ ಹೇಳಿ ತನ್ನ ತಾಯಿ ಆಡಿದ ಮಾತನ್ನ ಆಲಿಸುತ್ತಾ ಕುಳಿತಾಗ ಅರ್ಜುನ್ನಲ್ಲಿ ಸಚಿನ್ ಹೋಲಿಕೆ ಕಂಡು ಯಾಕೆ ಇವನು ಅವರ ಥರ ಇದ್ದಾನೆ? ಕೇಳಬೇಕು, ಯಾರನ್ನ ಕೇಳೋದು? ಇವನು ಒಂದು ಮಾತನಾಡಿದರೆ ನಾಲ್ಕು ಮಾತಾಡ್ತಾನೆ. ನಮ್ಮ ಅಮ್ಮ ಹಾಗಂದ್ರೂ ಪಪ್ಪ ಯಾಕೆ ಸುಮ್ಮನಿದ್ರು? ಅವರಾದರೂ ನನ್ನ ಪರವಾಗಿ ಮಾತಾಡಲಿಲ್ಲ ಯಾಕೆ? ನಿಜವಾಗ್ಲೂ ಅವ್ರಿಗೆ ನಾನು ಭಾರವಾಗಿದ್ದೀನಾ ಎನ್ನುವಾಗ ಕಣ್ಣೀರು ಬರುವುದು. ನನ್ನಿಂದ ಒಬ್ಬರು ಸತ್ತರು, ಮತ್ತೆ ಇವರ ಮನೆಗೆ ಕಳಿಸಿದ್ರಲ್ಲ. ನಂತರ ಪಕ್ಕದಲ್ಲಿ ಅರ್ಜುನ್ ಮುಖ ನೋಡಿದಳು. ಅರ್ಜುನ್, ಯಾಕ್ರಿ ಡಾಕ್ಟ್ರೆ ವಿಚಾರ ಮಾಡಿ ಆರೋಗ್ಯ ಹಾಳು ಮಾಡ್ಕೋತೀರಾ? ಮಲ್ಗಿ, ಏನಾಗಲ್ಲ. ಯಾರ ಸಾವಿಗೂ ಯಾರೂ ಕಾರಣರಲ್ಲ, ನಂಗೇನೂ ಆಗಲ್ಲ ಅನ್ನೋ ನಂಬಿಕೆ ನನಗಿದೆ, ನಮ್ಮ ತಂದೆ ತಾಯಿಗೂ ಕೂಡ ಇದೆ. ಅದಕ್ಕೆ ಆರು, ನಿಮ್ಗೇನಾದರೆ ನಂಗೇನು? ಈಗ ನೀವು ನನ್ನ ಮಾತಾಡಿಸ್ಬೇಡಿ ಅಂತಾಳೆ. ಅರ್ಜುನ್, ಏನಾದರೂ ಕನಸು ಬಿತ್ತಾ? ಅರ್ಜುನ್ಗೆ ಏನೊಂದು ಹೇಳದೆ ಮಲಗುವಳು ಆರು. ಕನಸಿನಲ್ಲಿ ಕಂಡ ದೃಶ್ಯ ನೆನಪಾಗಿ ಒಮ್ಮೆ ಭಯದಿಂದ ಹೆದರಿ ಅರ್ಜುನ್ ಮುಖ ನೋಡಿದಳು. ಅರ್ಜುನ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿಯಲು ಬಂದಾಗ ದೂರ ಸರಿದು ಮಲಗುವಳು. ಅರ್ಜುನ್ ಮಲಗಿದ ನಂತರ ಆರು ಮಗ್ಗಲು ಬದಲಿಸಿ ಪೂರ್ತಿ ಹೊದ್ದು ಮಲಗುವಳು. ಬೆಳಗ್ಗೆ ಅರ್ಜುನ್ ಎದ್ದ ನಂತರ ಆರು ಎಬ್ಬಿಸಬೇಕೆಂದು ಹತ್ತಿರ ಬಂದು ರಾತ್ರಿ ನಿದ್ದೆ ಮಾಡದೇ ಇದ್ದದ್ದು ನೆನಪಾಗಿ ಹೋಗಲಿ ಬಿಡು, ರಾತ್ರಿಯೆಲ್ಲ ಎಚ್ಚರಾನೇ ಇದ್ದಾಳೆ, ಇನ್ನೂ ಸ್ವಲ್ಪ ಮಲಗಲಿ ಎಂದು ಫ್ರೆಶ್ ಆಗಿ ಟಿಫನ್ ಮಾಡಲು ಡೈನಿಂಗ್ ಟೇಬಲ್ ಹತ್ತಿರ ಬಂದು ಕುಳಿತಾಗ, ಪಾಪು, ಆರು ಎದ್ದಿಲ್ವಾ? ಇಲ್ಲ ಅಮ್ಮ, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ಅವಳು. ಅದಕ್ಕೆ ಸೀತಾ ಅಷ್ಟು ಕಾಟ ಕೊಟ್ಟ, ರಾತ್ರಿ ಪೂರ್ತಿ ರೊಮ್ಯಾನ್ಸ್ ಮಾಡ್ದ ಅಂತಾಳೆ. ಏತು ನಿನ್ನ ಹತ್ತಿರಕ್ಕೂ ಬಿಟ್ಕೊಂಡಿಲ್ಲ ಕಣೆ, ಇನ್ನು ರೊಮ್ಯಾನ್ಸ್ ಎಲ್ಲಿಂದ ಬಂತು? ಬರೀ ಅಳೋದೇ ಮಾಡಿದಾಳೆ, ಏನ್ ಕನ್ಸು ಬಿತ್ತೋ ಏನೋ. ಜೋರಾಗಿ ಕಿರ್ಚಿ ಎದ್ದು ಕುಳಿತು ಆಮೇಲೆ ತುಂಬ ಅತ್ತಿದ್ದಾಳೆ. ಸೀತಾ, ಅಮ್ಮ, ನಮ್ಮ ರಿಲೇಟಿವ್ಗೆ ಪಾಪು ಮದುವೆ ವಿಷಯ ತಿಳಿಸ್ಬೇಕಲ್ವಾ? ಅದಕ್ಕೆ ಒಂದು ಚಿಕ್ಕ ರಿಸೆಪ್ಷನ್ ಮಾಡಿದ್ರೆ ಹೇಗೆ? ಏ ಬೇಡ ಸೀತಾ, ಆರುಗೆ ಯಾರಾದರೂ ಏನಾದರೂ ಅಂದರೆ ಮತ್ತೆ ಆ ಹುಡುಗಿಗೆ ನೋವು, ಅದೆಲ್ಲ ಬೇಡ ಕಣೆ. ಪಾಪು, ನಿನ್ನ ಅಭಿಪ್ರಾಯ? ಬೇಡ ಅಮ್ಮ, ಅವಳು ನಿನ್ನೆ ನೋವು ಮಾಡ್ಕೊಂಡಿದ್ಲು, ನೋಡಿದ್ರೆ ನನಗೂ ಬೇಡ ಅಂತ ಅನಿಸುತ್ತೆ. ಯಾರಾದರೂ ಕೇಳಿದ್ರೆ ಲವ್ ಮ್ಯಾರೇಜ್ ಆಗಿದ್ದಾನೆ, ಅವನೇ ಮದುವೆ ಮಾಡಿಕೊಂಡು ಬಂದಿದ್ದಾನೆ, ಅದಕ್ಕೆ ಮನೆ ತುಂಬಿಸ್ಕೊಂಡಿದ್ದೀವಿ ಅಂತ ಹೇಳೋಣ. ನಂತರ ರೂಮಲ್ಲಿ ಆರುಗೆ ಎಚ್ಚರವಾಗಿ ಅಲ್ಲೇ ಕುಳಿತಳು. ಅರ್ಜುನ್ ಟಿಫನ್ ಮಾಡಿ ರೂಮಿಗೆ ಬಂದು ಆರುಳನ್ನು ನೋಡಿ, ಅಲ್ಲಿದೆ ನೋಡು ಬಾತ್ರೂಮ್, ಹೋಗಿ ಫ್ರೆಶ್ ಆಗಿ ಟಿಫನ್ ಮಾಡು ಬಾ ಅಂದರು. ಸುಮ್ಮನೆ ಕುಳಿತಾಗ ಅವಳ ಹತ್ತಿರ ಕುಳಿತು, ಯಾಕೆ ಹೊಟ್ಟೆ ಹಸ್ವಿಲ್ವಾ? ಟೈಮ್ ನೋಡು, 10 ಗಂಟೆ ಆಗಿದೆ, ಏಳು ಫ್ರೆಶ್ ಆಗಿ ಟಿಫನ್ ಮಾಡು. ಅರ್ಜುನ್ ಜೊತೆ ಮಾತನಾಡದೆ ಬಟ್ಟೆ ಬೇಕೆಂದು ಬ್ಯಾಗ್ ಹುಡುಕುವಾಗ ಅವನೇ ಬ್ಯಾಗ್ ಅವಳ ಮುಂದೆ ಇಟ್ಟ. Thanks ಹೇಳಿ ಬ್ಯಾಗ್ ಓಪನ್ ಮಾಡುವಳು. ಅದು ಎಷ್ಟು ಪ್ರಯತ್ನ ಪಟ್ಟರೂ ಓಪನ್ ಆಗದೇ ಇದ್ದಾಗ ಅರ್ಜುನ್ ಸರಿ ನಾ ಓಪನ್ ಮಾಡಿ ಕೊಡ್ತೀನಿ. ಆಗ ಆರು ದೂರ ಸರಿದು ನಿಲ್ಲುವಳು. ಬ್ಯಾಗ್ ಓಪನ್ ಮಾಡಿದಾಗ ಅದನ್ನು ನೋಡಿ ಅದರಲ್ಲಿ ಬರೀ ಸೀರೆಗಳೇ ಇರುವುದನ್ನು ಕಂಡು ಮನಸ್ಸಿನಲ್ಲಿ ಅಯ್ಯೋ ಬರೀ ಸೀರೆಗಳೇ ಇವೆ, ಇವರೇನು ಎಲ್ಲ ಸೀರೆಗಳನ್ನೇ ಇಟ್ಟಿದ್ದಾರೆ, ಈ ಅಮ್ಮನಿಗೆ ಸ್ವಲ್ಪ ಬುದ್ಧಿ ಬೇಡ್ವಾ, ನಿನ್ನೆ ಅತ್ತೆ ಸೀರೆ ಉಡ್ಸಿದ್ರು, ಆದರೆ ಈಗ ಏನು ಮಾಡೋದು ಎನ್ನುತ್ತಾ ಎಲ್ಲ ಬ್ಯಾಗ್ ಪೂರ್ತಿ ಕಿತ್ತು ಹಾಕುವಳು. ಆಗ ಅರ್ಜುನ್, ಯಾಕೆ ಎಲ್ಲಾನು ಕಿತ್ತಾಕ್ತಾ ಇದೀಯಾ, ಅದರಲ್ಲೇ ಒಂದನ್ನು ಹಾಕೋ. ಅದು ನನಗೆ ಸೀರೆ ಉಡಲು ಬರಲ್ಲ, ನಿನ್ನೆ ಸವಿತಾ ಅತ್ತೆ ಉಡ್ಸಿದ್ರು, ಆದರೆ ಇವತ್ತು ಹೇಗೆ ಉಡೋದು, ಒಂದು ಚೂಡಿ ಸಹ ಇಟ್ಟಿಲ್ಲ, ಯಾಕೆ ನೀ ಬ್ಯಾಗ್ ಪ್ಯಾಕ್ ಮಾಡಿಲ್ವಾ? ಅದಕ್ಕೆ ಯಾರು, ಹಾಂ ನಿಮ್ಮ ಮನೆಗೆ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ ಎಲ್ಲರೂ, ಇದರಲ್ಲೇ ಒಂದನ್ನು ಹಾಕೋ, ನಾನೇ ನಿನಗೆ ಚೂಡಿ ಕೊಡಿಸ್ತೀನಿ, ಈಗ ಬೇಗ ಫ್ರೆಶ್ ಆಗು, ತಿಂಡಿ ಮಾಡಿ ಮಾರ್ಕೆಟ್ಗೆ ಹೋಗೋಣ. ಅದಕ್ಕೆ ಆರು, ನಾನು ನಿಮ್ಮ ಜೊತೆ ಬರಲ್ಲ. ಅದಕ್ಕೆ ಅರ್ಜುನ್, ಮತ್ತೆ ನಾನೇ ತರಲ್ಲ, ನಿನ್ನ ಡ್ರೆಸ್ ಸೈಜ್ ಹೇಳಿದ್ರೆ ಅದೇ ಸೈಜ್ ಚೂಡಿದಾರ್ ತರ್ತೀನಿ. ಬೇಡ, ಪಪ್ಪನಿಗೆ ಫೋನ್ ಮಾಡಿದರೆ ತಂದು ಕೊಟ್ಟು ಹೋಗ್ತಾರೆ ಎಂದು ಫೋನ್ ಹುಡುಕುವಾಗ ಫೋನ್ ಮನೆಯಲ್ಲಿ ಬಿಟ್ಟು ಬಂದಿರೋದು ನೆನಪಾಗಿ ಸುಮ್ಮನೆ ಕುಳಿತಳು. ಅರ್ಜುನ್ ತನ್ನ ಫೋನ್ ಅವಳ ಮುಂದೆ ಹಿಡಿದು, ತಗೋ ನಿಮ್ಮ ತಂದೆಗೆ ಫೋನ್ ಹಚ್ಚು. ಬೇಕಾಗಿಲ್ಲ, ಅವರಿಗೆ ನಾನು ಬೇಡ, ಅವರು ನನ್ನ ಓಡಿಸಿದ್ದಾರೆ, ನಾನು ಯಾಕೆ ಅವರ ಜೊತೆ ಮಾತಾಡಲಿ, ನಾನು ಮಾತಾಡಲ್ಲ, ಸ್ನಾನನೂ ಮಾಡಲ್ಲ, ತಿಂಡಿನೂ ತಿನ್ನಲ್ಲ, ಹಾಗೆ ಇರ್ತೀನಿ, ಏನು ಬೇಡ ನನಗೆ. ಆಗ ಅಲ್ಲಿಗೆ ಲಕ್ಷ್ಮಿ ಅವರು ಬಂದು, ಆರು ಬೇಗ ಸ್ನಾನ ಮಾಡಿ ಟಿಫನ್ ಮಾಡು, ಮತ್ತೆ ಇವತ್ತು ನೀನು ಪಾಪು ದೇವಸ್ಥಾನಕ್ಕೆ ಹೋಗಿ ಬರುವಂತೆ, ನಮ್ಮ ಮನೆ ದೇವರಿಗೆ ಹೋಗಿ ಅಭಿಷೇಕ ಮಾಡಿಸಿಕೊಂಡು ಬರುವಂತೆ. ನಂತರ ಅರ್ಜುನ್ ಮುಖ ನೋಡಿ, ಪಾಪು ಅವಳನ್ನ ಕರ್ಕೊಂಡು ಹೋಗು, ಜೊತೆಗೆ ಸೀತಾಳ ಮಕ್ಕಳನ್ನು ಕರ್ಕೊಂಡು ಹೋಗು. ಹಾಮ ಅಕ್ಕನ ಸ್ವಲ್ಪ ಇಲ್ಲಿಗೆ ಕಳಿಸ್ಕೊಡು, ಇವಳಿಗೆ ಸೀರೆ ಉಡಲು ಬರಲ್ವಂತೆ, ಅವಳೇ ಉಡಿಸ್ತಾಳೆ, ಅದಕ್ಕ್ಯಾಕೆ ಸೀರೆ, ಚೂಡಿನೇ ಹಾಕು ಆರು ನಡೆಯುತ್ತೆ. ಅವಳು ಚೂಡಿ ತಂದಿಲ್ಲ ಅಮ್ಮ, ಎಲ್ಲ ಸೀರೆಗಳೇ ಇವೆ ಅದಕ್ಕೆ. ಹ್ಞೂ ಸರಿ ಆರು, ನೀನು ಸ್ನಾನ ಮಾಡು, ಸೀತಾ ನಿಂಗೆ ಸೀರೆ ಉಡಿಸ್ತಾಳೆ. ಏನೂ ಮಾತನಾಡದೆ ಸ್ನಾನಕ್ಕೆ ತೆರಳುವಳು ಆರು. ಅರ್ಜುನ್ ರೆಡಿಯಾಗಿ ಹೊರಬಂದಾಗ ಆರು ತಲೆ ಸ್ನಾನ ಮಾಡಿ ಬಂದಳು. ಅಲ್ಲಿಗೆ ಸೀತಾ ಬಂದು ಆರುಗೆ ಸೀರೆ ಉಡಿಸುವಳು. ನಂತರ ಟಿಫನ್ ಮಾಡಿ ಕಾರಿನಲ್ಲಿ ಆರು ಅರ್ಜುನ್ ಮುಂದೆ ಕುಳಿತು ಹಿಂದೆ ಸೀತಾಳ ಮಕ್ಕಳು ಕುಳಿತು ಹೋಗುವರು. ನಂತರ ಸೀತಾಳ ಮಗ ಸಚಿನ್ ಮಾತನಾಡಿ, ಅಕ್ಕ ನೀನು ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತೀಯ. ಆಗ ಇನ್ನೊಬ್ಬ ಮಗ ಸಂಜಯ್, ಇಲ್ಲ ಅಕ್ಕ ನೀನು ಚೂಡಿ ಹಾಕೋ, ಅದೇ ನಿಂಗೆ ಚೆನ್ನಾಗಿರುತ್ತೆ. ಆಗ ಎಲ್ಲಕ್ಕಿಂತ ಚಿಕ್ಕವಳು ಧ್ವನಿ, ಸೀತಾಳ ಕೊನೆ ಮಗಳು, ಬೇಡ ಮಾಮಿ ನೀನು ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕೋ, ಅದರಲ್ಲಿ ಸೂಪರ್ ಆಗಿ ಕಾಣ್ತೀಯ. ಅರ್ಜುನ್, ಈಗ ಎಲ್ಲರೂ ಸುಮ್ಮನೆ ಇರಿ, ಹಾಡು ಹಾಕ್ತೀನಿ, ಎಲ್ಲರೂ ಕೇಳೋಣ ಅಂತಾನೆ ಅರ್ಜುನ್.
ಧ್ವನಿ, ಬೇಡ ಮಾಮ, ಮಾಮಿನೇ ಹಾಡು ಹೇಳಿ. ಅರ್ಜುನ್, ಆರು ನಿಂಗೆ ಹಾಡೋಕೆ ಬರುತ್ತಾ? ಕೋಪದಿಂದ ನೋಡಿದಾಗ, ಯಾಕೆ ಕೋಪ, ಹಾಡೋಕೆ ಬರುತ್ತಾ ಅಂತ ಕೇಳಿದೆ, ಬಂದ್ರೆ ಹೇಳು. ಅದನ್ನ ಬಿಟ್ಟು ಮುಖ ಗಡ್ಗೆ ಗಾತ್ರ ಮಾಡಿದ್ರೆ ಏನ್ ಬರುತ್ತೆ ಎನ್ನುತ್ತಾ ಮುಂದೆ ಬರುವ ನಾಯಿಯನ್ನು ನೋಡದೆ, ಸಚಿ ಮಾಮ ಮುಂದೆ ನಾಯಿ ಬರ್ತಿದೆ ಎನ್ನುವಾಗ ಒಮ್ಮೆಲೆ ಬ್ರೇಕ್ ಹಾಕಿದ. ಆರು ತಲೆ ಮುಂದೆ ಬಡಿದಾಗ ನೋವಿನಿಂದ ಅಮ್ಮ ಎಂದು ಚೀರಿದಳು. ಯಾಕೆ ನೋವಾಯ್ತಾ? ಸಾರಿ, ಅದು ನಿನ್ನ ಜೊತೆ ಮಾತಾಡ್ತಾ ಮುಂದೆ ನೋಡ್ಲಿಲ್ಲ, ತಪ್ಪಾಯ್ತು ಅಂತಾನೆ ಅರ್ಜುನ್. ಮೊದಲು ಮುಂದೆ ನೋಡಿ ಕಾರ್ ಓಡಿಸು, ನಿನ್ಗೇನಾದ್ರೂ ಆದ್ರೆ ನನ್ನ ಮೇಲೆ ಬರುತ್ತೆ, ರೋಡ್ ನನ್ನ ಮುಖದಲ್ಲಿ ಇದೆಯಾ? ಆಮೇಲೆ ನಿಮ್ಮ ಅಂತ ಏನೋ ಮಾತಾಡೋಕೆ ಹೋಗಿ ಏನೂ ಮಾತನಾಡದೆ ಕಣ್ಣೀರು ಬರುವಾಗ ಕಣ್ಣು ಮುಚ್ಚಿ ಸುಮ್ಮನೆ ಕೂರುವಳು. ನಂತರ ಅರ್ಜುನ್ ಅವಳ ಕೈ ಹಿಡಿದಾಗ ಕಣ್ಣು ಬಿಟ್ಟು ಅವನ ಕೈ ಕಿತ್ತೆಸೆದು, ಈಗ ಬೇಗ ಹೋಗಿ ಬರೋಣ, ನನಗೆ ಜರ್ನಿ ಇಷ್ಟ ಆಗಲ್ಲ, ನಿಮ್ಮ ತಾಯಿ ಕಾಟಕ್ಕೆ ಬಂದಿದ್ದು, ಬೇಗ ಹೋದರೆ ತುಂಬ ಉಪಕಾರವಾಗುತ್ತೆ. ನಂತರ ಕಾರ್ ಸ್ಟಾರ್ಟ್ ಮಾಡಿ ಅರ್ಜುನ್, ಮತ್ತೆ ಆಲ್ ಇಂಡಿಯಾ ಟೂರ್ ಮಾಡಬೇಕು ಅಂತ ನಿನ್ನ ಕನ್ಸಂತೆ? ಅವನ ಮುಖವನ್ನೇ ಆಶ್ಚರ್ಯದಿಂದ ನೋಡಿದಾಗ ಅಜಯ್ ಹೇಳಿದ, ಆದರೆ ಈಗ ಯಾವ ಆಸೆನೂ ಇಲ್ಲ, ಬದುಕಬೇಕು ಜೀವಂತ ಶವವಾಗಿ ಅಷ್ಟೆ, ಆದರೆ ಭಯದಲ್ಲೇ ಜೀವನ, ನಂದು ಒಂದು ಜೀವನನ, ಯಾಕಾದರೂ ಹುಟ್ಟಿದ್ನೋ. ಯಾಕೆ ಹಾಗಂತೀಯ? ಏನೂ ಆಗಲ್ಲ, ನೀ ಧೈರ್ಯವಾಗಿ ಇರು. ಈಗ ತಾವು ಬಾಯಿ ಮುಚ್ಕೊಂಡು ಕಾರ್ ಓಡಿಸು, ಒಮ್ಮೆ ತಲೆ ತಿನ್ಬೇಡ ಎಂದು ಕಣ್ಣು ಮುಚ್ಚಿ ಕುಳಿತವಳು. ಆಗ ಧ್ವನಿ, ಮಾಮ ಯಾಕೆ ಮಾಮಿಗೆ ಕಾಟ ಕೊಡ್ತೀಯಾ? ಸುಮ್ಮನೆ ಇರು, ಬೇಗ ಹೋಗೋಣ, ಒಬ್ಬರಿಗೆ ತೊಂದರೆ ಕೊಡಬಾರ್ದು, ಅವರ ಮನಸ್ಸಿಗೆ ನೋವು ಕೊಡಬಾರ್ದು, ಪಾಪ ಅಲ್ವಾ? ನೀ ಸ್ವಲ್ಪ ಕಾರ್ ನಿಲ್ಲಿಸು. ಯಾಕೆ ಧ್ವನಿ? ಇನ್ನೂ ದೇವಸ್ಥಾನ ಬಂದಿಲ್ಲ, ಈಗ ನಿಲ್ಲಿಸು ಹೇಳ್ತೀನಿ. ಯಾಕೆ, ನೀನೇನಾದರೂ ರೆಸ್ಟ್ಗೆ ಹೋಗ್ಬೇಕಾ? ಏ ಇಲ್ಲ ಮಾಮ, ನೀ ನಿಲ್ಲಿಸು. ಸರಿ ಎಂದು ಹೇಳಿ ಕಾರ್ ನಿಲ್ಲಿಸಿದಾಗ ಧ್ವನಿ, ಸಚಿ ಅಣ್ಣ ನೀನು ಮುಂದೆ ಕೂರು, ಮಾಮಿ ನನ್ನ ಹತ್ತಿರ ಕೂತ್ಕೊಳ್ಳಿ, ಅಲ್ಲಿ ಮಾಮ ತುಂಬ ಕಾಟ ಕೊಡ್ತಿದ್ದಾನೆ, ಮಾಮಿ ನೀವು ಇಲ್ಲಿ ಬನ್ನಿ ಹಿಂದಗಡೆ. ಆಗ ಸಚಿ ಕೆಳಗಡೆ ಇಳಿದು, ಅಕ್ಕ ನೀವು ನಮ್ಮ ತಂಗಿ ಜೊತೆ ಕೂತ್ಕೊಳ್ಳಿ, ನಾನು ಇಲ್ಲಿ ಕೂರ್ತೀನಿ. ಆರುಗೂ ಇದೇ ಬೇಕಾಗಿ ಹಿಂದೆ ಬಂದು ಕುಳಿತುಕೊಳ್ಳುವಳು. ಆಮೇಲೆ ಧ್ವನಿ, ಆ ರೈಟ್ ರೈಟ್ ಡ್ರೈವರ್ ಎಂದು ಹೇಳಿದಾಗ ಆರು ಜೋರಾಗಿ ನಗುವಳು. ಮಾಮಿ ನೀವು ಯಾವಾಗಲೂ ಹೀಗೆ ನಗ್ತಾ ಇರಬೇಕು, ಅದೇ ಚಂದ. ಎಷ್ಟು ಚೆನ್ನಾಗಿದೆ ನಿಮ್ಮ ಈ ನಗು, ತುಂಬ ಚೆನ್ನಾಗಿದ್ದೀರಾ ನೀವು, ಮಾಮನೇ ನಿಮ್ಮಷ್ಟು ಚೆನ್ನಾಗಿಲ್ಲ. ಮಾಮಿ ಎಲ್ಲ ಬಿಟ್ಟು ಇವ್ರನ್ನ ಯಾಕೆ ಮದುವೆ ಆದ್ರಿ? ನಾ ಮದುವೆ ಆಗಿಲ್ಲ ಪುಟ್ಟ, ಇವರೇ ಮದುವೆ ಮಾಡ್ಕೊಂಡಿದ್ದಾರೆ, ಏನ್ ಮಾಡೋದು, ತಾವೇ ಅನುಭವಿಸೋದು ಗೊತ್ತಿಲ್ಲ ಅವರಿಗೆ. ನಿನ್ನ ಹೆಸರೇನು? ಅದಕ್ಕೆ ಆ ಪುಟ್ಟ ಹುಡುಗಿ, ನನ್ನ ಹೆಸರು ಧ್ವನಿ ಅಂತ, ಆದರೆ ಸ್ವೀಟಿ ಅಂತ ನಿಕ್ ನೇಮ್. ಇವನು ನನ್ನ ಅಣ್ಣ, ಹೆಸರು ಸಂಜಯ್ ಅಂತ, ಇವನು ಸಚಿನ್ ಅಂತ, ಮಮ್ಮಿ ಹೆಸರು ಸೀತಾ, ಪಪ್ಪನ ಹೆಸರು ಪವನ್ ಅಂತ. ಇದಿಷ್ಟು ನಮ್ಮ ಫ್ಯಾಮಿಲಿ. ನಮ್ಮೂರು ಸಿರ್ಸಿ, ಈಗ ರಜಕ್ಕೆ ಇಲ್ಲಿಗೆ ಬಂದಿರೋದು. ಪಪ್ಪ ಬಿಸ್ನೆಸ್ ಮಾಡ್ತಾರೆ. ಈಗ ನಿಮ್ಮ ಪರಿಚಯ ಹೇಳಿ. ನನ್ನ ಹೆಸರು ಅರುಂಧತಿ, ಪಪ್ಪನ ಹೆಸರು ಶಾಂತಪ್ಪ ಅಂತ.
ಪ್ರೈವೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಮ್ಮ ಸ್ಕೂಲ್ ಟೀಚರ್. ನಾನು ಒಬ್ಬಳೇ ಮಗಳು, ಆದರೆ ತುಂಬ ದುರದೃಷ್ಟವಂತೆ. ಯಾರನ್ನು ತುಂಬ ಪ್ರೀತಿಸಬಾರ್ದು ನಾನು. ಯಾಕೆ? ಯಾಕಂದರೆ ಅವರು ನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಇದು ಉಂಗುರ ತುಂಬ ಚೆನ್ನಾಗಿದೆ, ನನಗೆ ಕೊಡ್ತೀರಾ ಅಂತಾಳೆ ಧ್ವನಿ. ನಿನ್ನ ಬೆರಳಿಗೆ ಬರಲ್ಲ, ಬಂದರೂ ಕೊಡಲ್ಲ, ಯಾಕೆ ಅಷ್ಟು ಪ್ರೀತಿನ ಅದರ ಮೇಲೆ ಅಂತಾಳೆ ಧ್ವನಿ. ಹ್ಞೂ, ತುಂಬ ಪ್ರೀತಿ. ಈಗ ಬೇಡ ಆ ವಿಷಯ, ಜಾಣ ಅಲ್ವಾ ನೀನು? ನೀವು ಯಾವಾಗಲೂ ಯಾಕೆ ಅಳ್ತೀರಾ? ನಿನ್ನೆ ಮನೆಗೆ ಬಂದಾಗಲೂ ಕಣ್ಣೀರು ಬರ್ತಾ ಇದ್ವು, ಈಗನೂ ಕಣ್ಣೀರು. ಯಾಕೆ ಅಷ್ಟೊಂದು ಅಳೋದು? ಅಳಬಾರ್ದು ಯಾವಾಗಲೂ, ಅದು ಒಳ್ಳೇದಲ್ಲ. ಎಷ್ಟೊಂದು ಬುದ್ಧಿ ಇದೆ ನಿಂಗೆ, ಯಾರು ಹೇಳಿದ್ದು ನಿಂಗೆ ಇದೆಲ್ಲ? ನಮ್ಮ ಮನೆಯಲ್ಲಿ ಅಜ್ಜಿ ಇದೆ, ಅವರೇ ಇದನ್ನೆಲ್ಲ ಹೇಳ್ತಾರೆ. ನಿಮಗೆ ಅಜ್ಜಿ ಇದ್ದಾರಾ? ಇಲ್ಲ, ಪಪ್ಪ ಅಮ್ಮ ಅಷ್ಟೇ ನನ್ನ ಪ್ರಪಂಚ. ಈಗ ಅವರು ಇಲ್ಲ. ಎಲ್ಲಿ ಹೋದರು? ನಾನು ತುಂಬ ಪ್ರೀತಿ ಮಾಡ್ತಿದ್ದೆ ಅಮ್ಮ ಪಪ್ಪನ್ನ, ಅದಕ್ಕೆ ನನ್ನ ಬಿಟ್ಟು ಹೋದರು. ನಾವು ಇದೀವಲ್ಲ, ಇನ್ನು ಮುಂದೆ ನಮ್ಮ ಜೊತೆ ಇರಿ, ನಾವೇ ನಿಮ್ಮನ್ನು ಪ್ರೀತಿ ಮಾಡ್ತೀವಿ. ಸರಿ, ಹಾಗೆ ಮಾಡೋಣ, ಈಗ ಎಲ್ಲರೂ ಇಳೀರಿ ಎಂದು ಎಲ್ಲರೂ ಕಾರ್ನಿಂದ ಇಳಿದು ದೇವಸ್ಥಾನದ ಹೊರಾಂಗಣದಲ್ಲಿ ಕೈಕಾಲು ತೊಳೆದು ಹಣ್ಣು ಕಾಯಿ ಮಾಲೆ ಖರೀದಿಸಿ ದೇವಸ್ಥಾನಕ್ಕೆ ಹೋಗುವರು. ಅದು ಶಿವನ ದೇವಸ್ಥಾನವಾಗಿದ್ದು ತುಂಬ ಪ್ರೀತಿಯಿಂದ ಆರು ಕಣ್ಣು ತುಂಬಿಕೊಂಡು ನೋಡಿ ಭಕ್ತಿಯಿಂದ ಕೈಮುಗಿದು ಯಾವುದೇ ಕಾರಣಕ್ಕೂ ಅರ್ಜುನ್ಗೆ ಏನು ಆಗಬಾರ್ದು ಎಂದು ಬೇಡಿಕೊಂಡು ಕಣ್ಣು ತೆರೆದಾಗ ಅರ್ಚಕರುಗಳ ಮುಂದೆ ನಿಂತು, ಈ ಕುಂಕುಮ ನಿನ್ನ ಗಂಡನ ಕಡೆಯಿಂದ ಹಣೆಗೆ ಹಚ್ಚಿಸಿಕೊ, ಮತ್ತೆ ಈ ದಾರವನ್ನು ಅವನ ಕೈಗೆ ನೀನೇ ಕಟ್ಟು, ಎಲ್ಲ ಒಳ್ಳೆಯದೇ ಆಗುತ್ತೆ ಎಂದು ಹೇಳಿ ಹೋಗುವರು. ನಂತರ ಹಾರು ಹೇಗಪ್ಪ ಇವನ ಹತ್ತಿರ ಕುಂಕುಮ ಹಚ್ಚಿಸ್ಕೊಳ್ಳೋದು ಎಂದು ಯೋಚಿಸುತ್ತಾ ನಿಂತಾಗ ಅಲ್ಲಿಗೆ ಸಚಿನ್ ಬಂದು, ಅಕ್ಕ ಏನಾಯ್ತು, ಬನ್ನಿ ಹೋಗೋಣ, ನಿಮ್ಮ ಮಾಮ ಎಲ್ಲಿ ಎಂದಳು ಆರು. ಅವನು ದೇವಸ್ಥಾನಕ್ಕೆ ಬರಲ್ಲ, ಅವನಿಗೆ ಇದರ ಮೇಲೆ ನಂಬಿಕೆ ಇಲ್ಲ, ಅಲ್ಲೇ ಕಾರ್ ಹತ್ತಿರ ಇದ್ದಾನೆ, ನಾವಷ್ಟೇ ಅಭಿಷೇಕ ಮಾಡಿಸೋದು, ಈಗ ಬನ್ನಿ ಅಲ್ಲಿಗೆ ಹೋಗೋಣ ಎಂದು ಶಿವನ ಮುಂದೆ ಕುಳಿತು ಅಭಿಷೇಕ ಮಾಡಿಸಿ ಪ್ರಸಾದ ಪಡೆದು ಕೈಯಲ್ಲಿರುವ ಕುಂಕುಮ ದಾರ ಹಿಡಿದು ಅರ್ಜುನ್ ಹತ್ತಿರ ಬಂದಾಗ ಅರ್ಜುನ್ ಅವಳನ್ನೇ ನೋಡುತ್ತಾ, ಸೀರೆಯಲ್ಲಿ ಮಾತ್ರ ಇವಳು ಕೋಲೆ ಮಾಡ್ತಾಳೆ. ಈ ಕತೆ ಮುಂದುವರಿಯುವುದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಹೊಸ ಕತೆ ಹಾಕಲು ಮತ್ತಷ್ಟು ಖುಷಿಯಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.